ನನ್ನ ನೆಚ್ಚಿನ ಶುಭೋದಯ ಓದುಗರೆ ಮತ್ತು ಕೇಳುಗರೆ, ನಾನು SP Nayak. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತಿನ ಶುಭೋದಯ ವಿಶೇಷ ಮತ್ತು ವಿಸ್ಮಯವಾಗಿದೆ. ಇವತ್ತು ಅಂದರೆ ದಿನಾಂಕ 8 ಜುಲೈ 2024, ಸೋಮವಾರ. ಇವತ್ತಿನ ಶುಭೋದಯ ಈ ರೀತಿ ಇದೆ. ಒಮ್ಮೆ ಯೋಚಿಸಿ ನೋಡಿ, ನಾನು ಈಗ ಹೇಳಲು ಹೊರಟಿರುವ ಸತ್ಯ. ಇದನ್ನು ನೀವು ದೇವರ ಪವಾಡ ಅಂತೀರಾ ಇಲ್ಲ ಸೃಷ್ಟಿಯ ಮಹಿಮೆ ಅಂತೀರಾ, ನೀವೇ ತೀರ್ಮಾನ ಮಾಡಿ. ಅದ್ಯಾವುದಪ್ಪ ಅಂದರೆ, ದೇಹದಲ್ಲಿ ಶೇಕಡ 70ರಷ್ಟು ನೀರು ಇದೆ ಎಂದು ವಿಜ್ಞಾನ ಹೇಳುತ್ತದೆ. ಆದರೆ ದೇಹದ ಯಾವ ಭಾಗದಲ್ಲಿ ಗಾಯವಾದರೂ ಸಹ ಅಥವಾ ನಾವು ಕೊಯ್ದರೂ ಸಹ ಮೈಯಿಂದ ರಕ್ತ ಬರುತ್ತದೆ ಹೊರತು ನೀರು ಬರಲ್ಲ. ಹಾಗೆಯೇ ಹೃದಯದಲ್ಲಿ ಶೇಕಡ 70ರಷ್ಟು ರಕ್ತ ಇದ್ದರೂ ಸಹ ಮನಸ್ಸಿಗೆ ನೋವಾದಾಗ ಕಣ್ಣಲ್ಲಿ ನೀರು ಬರುತ್ತದೆ ಹೊರತು ರಕ್ತ ಬರಲ್ಲ. ಅದಕ್ಕೆ ನಾನು ಹೇಳಿದ್ದು ಮೊದಲು, ಇದನ್ನು ನಾವು ಸೃಷ್ಟಿಯ ಮಹಿಮೆ ಎನ್ನಬೇಕೇ ಅಥವಾ ದೇವರ ಪವಾಡ ಎನ್ನಬೇಕೇ ಅಂತ. ಇದನ್ನು ನಾವೆಲ್ಲರೂ ಕಣ್ಣಾರೆ ಕಂಡ ಸತ್ಯ. ಇವತ್ತಿಗೂ ಸತ್ಯ ಇದೆ, ಇನ್ನು ಮುಂದೆನೂ ಇದು ಸತ್ಯವಾಗಿರ್ತದೆ. ಇದು ನನ್ನ ಅನಿಸಿಕೆ ಮತ್ತು ಅಭಿಪ್ರಾಯ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.